Hare Krishna. Kalyani Hidden Vibesಗೆ ಸ್ವಾಗತ. ಇವತ್ತಿನ ವಿಷಯ ಮಕ್ಕಳನ್ನು ಹೇಗೆ ಬೆಳೆಸಬೇಕು. ಕೆಲವರು ಕೇಳ್ತಾ ಇರ್ತಾರೆ, ಹೇಳ್ತಾ ಇರ್ತಾರೆ, ನಮ್ಮ ಮಾತು ಮಕ್ಕಳು ಕೇಳೋದಿಲ್ಲ, ಓದೋದಿಲ್ಲ, ಇಡೀ ದಿನ ತರಲೆ ಮೊಬೈಲ್ ಹಿಡ್ಕೊಂಡು ಕೂತ್ಕೊಳ್ತಾರೆ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ. ಚಿಕ್ಕ ವಯಸ್ಸಿನಲ್ಲಿದ್ದದ್ದೇ ದೊಡ್ಡವರಾದ ಮೇಲೆ ಉಳಿಯುವುದು. ಅದಕ್ಕಿಂತ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡೋದೇ ಬೇಡ. ಅದೇ ಬುದ್ಧಿ, ಅಷ್ಟೇ ಜ್ಞಾನ. ಈಗ ಚಿಕ್ಕವನಲ್ವಾ, ಏನೋ ಮಾಡ್ದ, ಮುಂದೆ ಸರಿ ಹೋಗ್ತಾನೆ ಅಂತ ಬೇಜವಾಬ್ದಾರಿಯಲ್ಲಿದ್ದರೆ ಮುಂದೊಂದು ದಿನ ಪಶ್ಚಾತ್ತಾಪ ಪಡಬೇಕೇ ವಿನಃ ಸರಿ ಅಂತೂ ಹೋಗೋದಿಲ್ಲ. ಭಗವದ್ಗೀತೆ ಸ್ಕೂಲ್ನಲ್ಲಿ ಹೇಳಿಕೊಟ್ರೆ ಇದಕ್ಕೆ ದೊಡ್ಡ ಪರಿಹಾರವಾಗಬಹುದು. ಆಧ್ಯಾತ್ಮ ಅಂದರೆ ಬೇರೇನೋ ಅಂತ ತಿಳ್ಕೊಂಡಿದ್ರೆ ಹಾಗಲ್ಲ, ಅದು ಸರಿಯಾದ ಜೀವನ ಮಾರ್ಗವೇ ಆಧ್ಯಾತ್ಮ. ಆಧ್ಯಾತ್ಮ ಅಂದರೆ ಕಾವಿ ಬಟ್ಟೆ ಹಾಕ್ಕೊಂಡಿರೋದಲ್ಲ, ಅರಸಿನ ಕುಂಕುಮ ಕರ್ಪೂರದ ವಿಷಯವೂ ಅಲ್ಲ. ಹೆಣ್ಣು ಮಕ್ಕಳನ್ನು ಹುಷಾರಾಗಿ ನೋಡಿಕೊಳ್ಳಬೇಕು ಅಂತಾರೆ, ಹೌದು, ಆದರೆ ಗಂಡು ಮಕ್ಕಳನ್ನು ಇನ್ನೂ ಜೋಪಾನವಾಗಿ ನೋಡಿಕೊಳ್ಬೇಕು. ಹೆಣ್ಣು ಮಕ್ಕಳಿಗೆ ಗೌರವ ಕೊಡೋದು, ಮರ್ಯಾದೆಯಿಂದ ನೋಡಿಕೊಳ್ಳೋದು, ಇದೆಲ್ಲ ತಾಯಿಯಾದವಳೇ ಹೇಳಿಕೊಡಬೇಕು. ಇನ್ನು ಯಾಕೆ ತಂದೆ ಹೇಳಿಕೊಡಬಾರ್ದ ಅಂತ ಜಗಳಕ್ಕೆ ಬರಬೇಡಿ. ತಂದೆ ತಾಯಿಯರ ಕರ್ತವ್ಯ. ಹಾಗಂತ ನಾನು ಹೇಳಿದೆ ಅಂತ ಯಾರು ಈಗ ಮಾಡೋದಕ್ಕೆ ಹೋಗೋದಿಲ್ಲ. ನಾನು ನೋಡಿದ ಪ್ರಕಾರ ಮಕ್ಕಳ ವಿಷಯದಲ್ಲಿ ಸಾಮಾನ್ಯವಾಗಿ ತಾಯಿಯೇ ಹೆಚ್ಚು ಕಾಳಜಿ ವಹಿಸೋದು. ಹೆತ್ತವರು ಅಂದರೆ ಲಿಟ್ರಲಿ ಹೆತ್ತವರು. ರಾಧೇ ರಾಧೆ. ಚಿಕ್ಕ ವಯಸ್ಸಿನಲ್ಲೇ ಆಧ್ಯಾತ್ಮಿಕ ವಿಷಯ ಹೇಳಿಕೊಡಬೇಕು. ಇದಕ್ಕೆ ತಂದೆ ತಾಯಿಗಳು ಎಷ್ಟರ ಮಟ್ಟಿಗೆ ಸಾಮರ್ಥ್ಯ ಹೊಂದಿದ್ದಾರೆ ಎಂಬ ಪ್ರಶ್ನೆ ಕೂಡ ಬರುತ್ತೆ. ಈಗಿನ ತಂದೆ ತಾಯಿಯರಾಗಲಿ, ಹಿಂದಿನ ಕಾಲದವರೇ ಆಗಲಿ, ಅವರಿಗೂ ಯಾರಾದರೂ ಹೇಳಿಕೊಟ್ರೆ ತಾನೇ ಗೊತ್ತಿರೋದು. ಇಲ್ಲಾಂದರೆ ಅವರಾದರೂ ಏನನ್ನು ಹೇಳಿಕೊಡೋದು ಅಲ್ವಾ? ಬೇರೇನಾದರೂ ಕ್ಲಾಸು, ಸಂಘ ಸಂಸ್ಥೆಗಳಿಗೆ ಸೇರಿಸಿ. ಒಂದನೇದಾಗಿ ನಾವು ಮೊದಲು ಹೇಗೆ ಇದ್ದೇವೆ ಅಂತ ನೋಡಬೇಕು. ಮಕ್ಕಳ ಬಗ್ಗೆ ಅತಿ ನಿರೀಕ್ಷೆ ಇರಬೇಕಾದ್ರೆ ನಾವು ಅಷ್ಟೇ ಪರ್ಫೆಕ್ಟಾಗಿರಬೇಕು. ನಮಗೆ ಎಷ್ಟು ಮಾರ್ಕಿತ್ತು, ನಾವು ರ್ಯಾಂಕ್ ಸ್ಟೂಡೆಂಟಾ, ನಮ್ಮ ಆ್ಯಕ್ಟಿವಿಟೀಸ್ ಏನಿತ್ತು, ನಾವು ಸ್ಪೋರ್ಟ್ಸ್ನಲ್ಲಿದ್ವಾ, ಸಂಗೀತ ಕಲಿತ್ವಾ, ಡ್ಯಾನ್ಸ್ ಬರುತ್ತಾ, ನಮಗೆ ಭಗವದ್ಗೀತೆ ಕಂಠಪಾಠನ, ರಾಮಾಯಣ ಗೊತ್ತಾ, ಮಹಾಭಾರತ ಓದಿದೇವಾ. ಕಹಿಬೇವಿನ ಮರದಲ್ಲಿ ಮಾವಿನ ಹಣ್ಣು ನಿರೀಕ್ಷಿಸಬಾರದು. ಮತ್ತೆ ಹೇಳೋದು, ಆಗಿನ ಕಾಲಕ್ಕೆ ಏನೂ ಇರಲಿಲ್ಲ, ಈಗ ಎಲ್ಲ ನಾವು ಸೌಕರ್ಯ ಮಾಡಿ ಕೊಟ್ಟಿದ್ದೇವಲ್ಲ ಅಂತ, ಆದರೂ ರ್ಯಾಂಕ್ ಬರಲಿಲ್ಲ ಅಂತ ಹೇಳ್ತಾ ಇರ್ತಾರೆ. ಹಿಂದಿನ ಕಾಲದವರು ಅಂದರೆ ಅದಕ್ಕಿಂತ ಹಿಂದಿನವರು ಏನೆಲ್ಲ ಮಾಡಲಿಲ್ಲ.
ಅಣೆಕಟ್ಟು ಕಟ್ಟಿದ್ರು, ರಾಜ್ಯವನ್ನೇ ಕಟ್ಟಿದ್ರು, ಅದಿರಲಿ. ಎರಡನೇದು, ಹೀಗೆ ಬೆಳೆದು ಹೀಗೇ ಆಗಬೇಕು ಅಂತ ಒಂದು ನಿರ್ದಿಷ್ಟ ಉದ್ದೇಶವಿದ್ದರೆ ಹಾಗೇ ಬೆಳೆಸಬೇಕು. ನೀವು ಟಿವಿ ನೋಡಿ ಕೂತ್ಕೊಂಡು ಮಕ್ಕಳಿಗೆ ಅಲ್ಲೇ ಕೂತ್ಕೊಳಿಸಿ, ಓದಿ ಓದಿ, ಹೋಮ್ವರ್ಕ್ ಮಾಡು, ಟಿವಿ ನೋಡಬಾರ್ದು ಅಂದರೆ ಸರಿಯಲ್ಲ. ಮತ್ತು ನಮಗೆ ಜೋರು ಸಿಟ್ಟು ಬರುವಾಗ ಸುಮ್ಮನೆ ಮಕ್ಕಳ ಮೇಲೆ ಹಾಕೋದಲ್ಲ, ಅವರು ತಪ್ಪು ಮಾಡುವಾಗ ಮಾತ್ರ ತಿದ್ದಬೇಕು. ನೀವು ದೇವರ ನಾಮ, ಶ್ಲೋಕ, ಮಂತ್ರ, ಸ್ತೋತ್ರ ಪಠಿಸಿ, ಅವರು ಅದನ್ನೇ ಖಂಡಿತ ಮಾಡ್ತಾರೆ. ಓದಿನ ಜೊತೆ ಆಟ ಆಡಬೇಕು, ಇತರ ಚಟುವಟಿಕೆ ಕೂಡ ಇರಬೇಕು. ಮತ್ತು ನಮಗೆ ಮಾಡಲಿಕ್ಕೆ ಆಗಲಿಲ್ಲ ಅಂತ ಎಲ್ಲ ಅವರಿಂದ ಮಾಡಿಸೋದು. ಸಂಗೀತ ಕಲಿಯಲು ಅನುಕೂಲ ಇರಲಿಲ್ಲ, ಮಕ್ಕಳಾದರೂ ಕಲಿಯಲಿ, ಡ್ಯಾನ್ಸ್ ಕಲಿಯಲು ಇಷ್ಟ ಇತ್ತು, ಆಗಲಿಲ್ಲ, ಮಕ್ಕಳಾದರೂ ಕಲಿಯಲಿ ಅಂತ ಅವರಿಗೆ ಬಲವಂತದಿಂದ ಕ್ಲಾಸ್ಗೆ ಸೇರಿಸೋದು. ಅವರ ಇಷ್ಟ ಏನಿದೆ ಅಂತ ಕೇಳದೆ ಇದೆಲ್ಲ ಸರಿಯಲ್ಲ. ಏನು ಮಾಡಿದರೂ ಹೀಗೇ ಆಗಬೇಕು ಅಂತ ಬರೆದಿದ್ದರೆ ಅಷ್ಟೇ ಆಗೋದು, ಅದು ಯಾರಿಂದಲೂ ತಪ್ಪಿಸೋಕ್ಕಾಗೋಲ್ಲ. ನಮ್ಮ ಉದ್ದೇಶ, ನಮ್ಮ ಜವಾಬ್ದಾರಿ, ನಮ್ಮ ಕರ್ತವ್ಯಗಳನ್ನು ಸರಿಯಾಗಿ ಪಾಲಿಸಿದರೆ ಅಲ್ಲಿಗೆ ಮುಗಿಯಿತು. ಮುಂದಿನ ಪರಿಣಾಮ ದೇವರಿಗೆ ಬಿಡಬೇಕು. ಮೋಹ ಬಿಡಬೇಕು. ಮುಂದೆ ನಮ್ಮನ್ನು ಚೆನ್ನಾಗಿ ನೋಡಿಕೊಳ್ತಾರೆ ಎಂಬುದು ತಲೆಯಲ್ಲಿಟ್ಕೊಂಡು ಏನೂ ಮಾಡಬಾರ್ದು. ಮಕ್ಕಳನ್ನು ದೇಶಕ್ಕೆ ಒಳ್ಳೆಯ ಪ್ರಜೆಯನ್ನಾಗಿ ಬೆಳೆಸಿ. ತಂದೆ ತಾಯರಿಂದ, ಗುರು ಹಿರಿಯರಿಂದ ಜ್ಞಾನ ಸಿಕ್ಕೇ ಸಿಗುತ್ತದೆ. ಅಲ್ಲದೆ ಪರಿಸರ ಪರಿಸ್ಥಿತಿಯಿಂದ ಕೂಡ ಜ್ಞಾನ ಸಿಗುತ್ತೆ. ಕೊನೆಗೆ ಮೂರ್ಖರಿಂದ ಕೂಡ ಕಲಿಯಲು ಬೇಕಾದಷ್ಟು ಸಿಗುತ್ತೆ. ಜೀವನದಲ್ಲಿ ಏನು ಮಾಡಬೇಕು, ಏನು ಮಾಡಬಾರ್ದು, ಎಷ್ಟು ಮಾಡಬೇಕು ಎಂಬ ಜ್ಞಾನ, ಹಿಂದಿನ ತಪ್ಪನ್ನು ಮುಂದೆ ಮಾಡದಿರುವುದು, ಅಜ್ಞಾನಿಗಳ ಕೂಡ ಅತಿ ಸ್ನೇಹಕ್ಕಿಂತ ಸುಜ್ಞಾನಿಗಳ ಕೂಡ ಕಲಹವೇ ಲೇಸು ಅಂತೇಳಿದರೆ ಜಗಳ ಮಾರಾಮಾರಿ ಅಂತಲ್ಲ, ಹೆಲ್ದಿ ಡಿಸ್ಕಷನ್, ಆರೋಗ್ಯಕರವಾದ ಚರ್ಚೆ, ಚಿಂತನ ಮಂಥನ, ಇದರಿಂದ ಜ್ಞಾನ ಇನ್ನೂ ಹೆಚ್ಚುತ್ತದೆ. ಎಲ್ಲಿಂದೆಲ್ಲಿಗೋ ವಿಷಯ ಹೋಯಿತು, ಆದರೂ ಯಾವುದು ಬೇಡದ್ದಲ್ಲ, ಎಲ್ಲವೂ ಬೇಕಾಗಿರೋದೆ. ಅಂದರೆ ಅಸೋಸಿಯೇಷನ್ ಒಳ್ಳೆಯದಿರಬೇಕು. ಅಂದರೆ ಒಳ್ಳೆಯವರ ಜೊತೆ, ಒಳ್ಳೆಯವರ ಒಳ್ಳೆಯ ಅಭ್ಯಾಸ ಇರುವವರ ಜೊತೆ ಇರಬೇಕು. ಹಾಗೇ ಜ್ಞಾನ ಅಂದಾಗ ಬರೀ ಅಕಾಡೆಮಿಕ್ ಎಜುಕೇಷನ್ ಅಂತ ಅಲ್ಲ, ಅದು ಬೇಕಾಗಿತ್ತು ಒಂದು ಕಾಲದಲ್ಲಿ, ಇಷ್ಟು ಓದಿದರೆ ಈ ಕೆಲಸ, ಇಷ್ಟು ಸಂಬಳ ಅಂತ. ಆದರೆ ಎಷ್ಟೋ ಜನರು ಏನು ಓದದಿದ್ದರೂ ಅಷ್ಟೇ ಸಂಬಳ ತಗೊಳ್ತಾರೆ. ಆದರೆ ಇಲ್ಲಿ ಜ್ಞಾನ ಬೇಕಾಗಿರೋದು ಜೀವನ ನಡೆಸಲು, ಬದುಕಿನ ಸತ್ಯ ಅರಿಯಲು, ಜೀವನದಲ್ಲಿ ಬರುವ ಕಷ್ಟ ನಷ್ಟ ಎದುರಿಸಲು ಹಾಗೂ ಜೀವನವನ್ನು ಸಾರ್ಥಕಗೊಳಿಸಲು, ನಿಜವಾದ ಜನ್ಮದ ಅರ್ಥ ತಿಳಿಯಲು, ಇದೆಲ್ಲ ಹಿಂದಿನ ಜನ್ಮದಿಂದಲೇ ಬಂದಿರುತ್ತದೆ.
ಉತ್ತಮ ಗುರಿ ಇರುವ, ಮಾನವೀಯತೆ ಇರುವ ಒಳ್ಳೆಯ ಸಂಸ್ಕಾರವಂತ ಮನುಷ್ಯನನ್ನಾಗಿ, ಸಮಾಜಕ್ಕೆ ಒಳಿತು ಮಾಡುವವರನ್ನಾಗಿ ಬೆಳೆಸಿ ಆದರ್ಶಪ್ರಾಯರಾಗಲಿ. ಇದು ಬರೀ ಬೇಸಿಕ್ ಅಷ್ಟೇ, ಇನ್ನೂ ಬೇಕಂದರೆ ಮುಂದಿನ ವಿಡಿಯೋದಲ್ಲಿ ವಿವರಿಸಿ ಹೇಳ್ತೇನೆ. ನಮಸ್ಕಾರ, ಧನ್ಯವಾದಗಳು. ರಾಧೆ ರಾಧೆ.
ಸ್ನೇಹಿತರೆ, ಕಲ್ಯಾಣಿ ಹಿಡನ್ ವೈಬ್ಸ್ನ ಎಲ್ಲ ವಿಡಿಯೋಗಳನ್ನು ವೀಕ್ಷಿಸಿ, ಹೆಚ್ಚಾಗಿ ವೀಕ್ಷಿಸಿ. ನಾವು ಪ್ರತಿಯೊಂದು ದಿನವೂ ಕೂಡ ವಿಡಿಯೋಗಳನ್ನು ಹಾಕ್ತಾ ಇದ್ದಾಗ ನಿಮ್ಮ ಸಪೋರ್ಟ್ ಬೇಕು ಅಂತೇಳಿ ಕೇಳ್ತಾ ಇರ್ತೀವಿ. ಸಹಜವಾಗಿಯೂ ನಿಮ್ಮ ಸಪೋರ್ಟ್ ಇಲ್ಲದೆ ಯಾವ ವಿಷಯನೂ ಆಗಲ್ಲ. ಹೆಚ್ಚು ಹೆಚ್ಚಾಗಿ ಸಪೋರ್ಟ್ ಮಾಡಬೇಕು ಅಂತೇಳಿದರೆ ನೀವು ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ವ್ಯೂ ಮಾಡಬೇಕು. ಧನ್ಯವಾದಗಳು, ನಮಸ್ಕಾರ.